ಅಲ್ಲ, ಜೆ ಸಿ ಬಿನ ಮಿನ್ನ.
ತೊತ್ತಿಯಂಡ ಬಾರಿಕೆಯಿಂದ ಪಾರೆಕಾಡು ಹೋಗುವ ದಾರಿ ಅಂದರೆ ಈ ದಾರಿ ಇಲ್ಲಿ ಅಂದರೆ ಒಂದು ಇನ್ನೂರೈವತ್ತು ಕುಟುಂಬಗಳಿದೆ. ಆ ಕುಟುಂಬಗಳಿಗೆ ಹೋಗಲು ನಡೆಯಲು ಸಹ ಸರಿಯಿಲ್ಲ ದಾರಿ. ಯಾಕೆಂದರೆ ಗಾಡಿಗಳು ಹೋಗ್ತಾ ಇಲ್ಲ, ಮಕ್ಕಳಿಗೆ ಶಾಲೆಗೆ ಹೋಗಲಿಕ್ಕೆ ಏನು ತೊಂದ್ ಭಾರಿ ತೊಂದರೆ ಆಗ್ತಾಯಿದೆ. ಅದರಿಂದ ಮಾನ್ಯ ಪೊನ್ನಣ್ಣನವರು ದಯವಿಟ್ಟು ಇದನ್ನು ಸರಿಪಡಿಸಿ, ಇದನ್ನು ಪರಿಶೀಲಿಸಿ ಇದಕ್ಕೆ ತಕ್ಕ ಕ್ರಮ ಕೈಗೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದು ಅಲ್ಲದೆ ನಾವು ಮಂಡಳದವರಿಗೆ ಹಲವು ಬಾರಿ ಹೇಳಿದ್ದೀವಿ, ಕೇಳಿ ಕೇಳಿಕೊಂಡಿದ್ದೀವಿ, ಆದರೂ ಯಾವುದೇ ಒಂದು ಪ್ರತಿಫಲ ನಮಗೆ ದೊರಕಿಲ್ಲ. ದಯವಿಟ್ಟು ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇವೆ.
ಪಾರೆಕೊಡುಗೆ ಹೋಗಿ ಸೇರ್ತದೆ ಕೋಟೇರಿಯಿಂದ. ಸುಮಾರು ಹತ್ತು ವರ್ಷದಿಂದ ಯಾವುದೊಂದು ದುರಸ್ತಿ ಕೆಲಸವೂ ಆಗಿಲ್ಲ. ನಾವು ಶಾಸಕರು, ಮೊನ್ನೆ ಮಾನ್ಯ ಶಾಸಕರು ಪೊನ್ನಣ್ಣವರು ಚಾರಮಾಣೆಗೆ ಬಂದಾಗ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಈಗ ನಾವು ದಿವಸ ಕಲ್ಲು ಹೆರಕ್ತೀವಿ, ಬಿಸಾಕ್ತೀವಿ, ಸ್ಕೂಟ್ರಲ್ಲಿ ಹೋಗ್ತೀವಿ, ಕಾರಲ್ಲಿ ಹೋಗ್ತೀವಿ, ರಿಪೇರಿ ಕೆಲಸಗಳೆಲ್ಲ ನಾವೇ ಮಾಡಿಸೋದು. ಈಗ ನೋಡಿ, ಜೆ ಸಿ ಬಿ ಬಂದು ನಿಂತಿದೆ. ಇದು ನಮ್ಮ ಕೆಲ ಇದು ಕೈಯಿಂದ ದುಡ್ಡು ಹಾಕಿ ಈ ಕೆಲಸ ಮಾಡ್ತಾ ಇದ್ದೀವಿ. ಈ ಮಣ್ಣು ಹಾಕದಿದ್ದರೆ ನಮಗೆ ಓಡಾಡೋಕ್ಕೆ ಆಗೋದಿಲ್ಲ, ಎಲ್ಲ ಬೋರ್ಡರ್ಸ್ ಎದ್ದು ಹೋಗಿದೆ. ದಯವಿಟ್ಟು ಒಂದು ಸಲ ನಮ್ಮ ಈ ನೋಡಿಬಿಟ್ಟು ನಮ್ಮ ಈ ರಸ್ತೆ ಸರಿಪಡಿಸಿ ಕೊಡಬೇಕು.
ತೊತ್ತಿಯಂಡ ಬಾರಿಕೆಯಿಂದ ಪಾರೆಕಾಡು ಹೋಗುವ ದಾರಿ ಅಂದರೆ ಈ ದಾರಿ ಇಲ್ಲಿ ಅಂದರೆ ಒಂದು ಇನ್ನೂರೈವತ್ತು ಕುಟುಂಬಗಳಿದೆ. ಆ ಕುಟುಂಬಗಳಿಗೆ ಹೋಗಲು ನಡೆಯಲು ಸಹ ಸರಿಯಿಲ್ಲ ದಾರಿ. ಯಾಕೆಂದರೆ ಗಾಡಿಗಳು ಹೋಗ್ತಾ ಇಲ್ಲ, ಮಕ್ಕಳಿಗೆ ಶಾಲೆಗೆ ಹೋಗಲಿಕ್ಕೆ ಏನು ತೊಂದ್ ಭಾರಿ ತೊಂದರೆ ಆಗ್ತಾಯಿದೆ. ಅದರಿಂದ ಮಾನ್ಯ ಪೊನ್ನಣ್ಣನವರು ದಯವಿಟ್ಟು ಇದನ್ನು ಸರಿಪಡಿಸಿ, ಇದನ್ನು ಪರಿಶೀಲಿಸಿ ಇದಕ್ಕೆ ತಕ್ಕ ಕ್ರಮ ಕೈಗೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದು ಅಲ್ಲದೆ ನಾವು ಮಂಡಳದವರಿಗೆ ಹಲವು ಬಾರಿ ಹೇಳಿದ್ದೀವಿ, ಕೇಳಿ ಕೇಳಿಕೊಂಡಿದ್ದೀವಿ, ಆದರೂ ಯಾವುದೇ ಒಂದು ಪ್ರತಿಫಲ ನಮಗೆ ದೊರಕಿಲ್ಲ. ದಯವಿಟ್ಟು ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇವೆ.
നമ്മളെ.